ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. Breakfast ಮುಗಿಸಿ ನಾನು ಕಿಚನ್ ಕಟ್ಟೆನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಳ್ತೇನೆ, ಯಾಕಂದರೆ ಅಡುಗೆ ಮಾಡಬೇಕಲ್ವ, ಹಾಗಾಗಿ. ಇದು ಎಳೆ ಬೆಂಡೆಕಾಯಿ, ಇದನ್ನ ಫ್ರೈ ಮಾಡ್ಲಿಕ್ಕೆ ತಂದಿದ್ದಾರೆ.
ಇವತ್ತು ಸ್ನಾನ ಮುಗಿಸಿ ನಾಷ್ಟ ಎಲ್ಲ ಮುಗಿಸಿ ಮನೆ ಒಳಗೆ ಕಸ ಗುಡಿಸಿ ಆಮೇಲೆ ಅಂಗಳ ಕಸ ಗುಡಿಸ್ಕೊಂಡು ಈ ಕಿಚನಿಗೆ ಬಂದೆ. ಈಗ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇವತ್ತು ಏನು ಮಾಡ್ತೀನಿ ಅಂತ ಹೇಳಿ ಶೇರ್ ಮಾಡ್ತೇನೆ ನಿಮ್ಮ ಜೊತೆ.
ಕುಚ್ಚಲಕ್ಕಿ ಅನ್ನಕ್ಕೆ ಅಕ್ಕಿನ ತೊಳೆದು ಈಗ ಕುಕ್ಕರಲ್ಲಿ ಅನ್ನಕ್ಕಿಡಬೇಕು. ಬೇಗ ಬೇಗ ಅಡುಗೆ ಮಾಡಿಕೊಡ್ಬೇಕು. ಕುಕ್ಕರಲ್ಲಿ ಈಗ 11 ಗಂಟೆ ಆಯಿತು, ಬೇಗ ಆಗತ್ತೆ ಬಿಡಿ.
ಇವತ್ತು ನಮ್ಮನೆ ಊಟಕ್ಕೆ ಹಾಗಲಕಾಯಿ, ಬೆಂಡೆಕಾಯಿ ಮತ್ತು ಅಮಟೆಕಾಯಿ ಹಾಕಿ ಸಾರು ಮಾಡ್ತೇನೆ ಸ್ಪೆಷಲ್ಲಾಗಿ. ನನ್ನ ಮಗಳಿಗೆ ತುಂಬ ಇಷ್ಟ, ಅವಳು ಸ್ಕೂಲಿಗೆ ಹೋಗಬೇಕಿದ್ರೆ ಹೇಳ್ಕೊಂಡು ಹೋಗಿದ್ದಾಳೆ, ಅಮ್ಮ ಇವತ್ತು ಆ ಸಾರೇ ಮಾಡು ಅಂತ ಹೇಳಿ. ಹಾಗಾಗಿ ನಿನ್ನೆನೇ ಹೇಳಿದ್ಲು, ನಿನ್ನೆ ಅವಳಿಗೆ ರಜೆ ಇತ್ತು, ಸಂಡೇ ಅಲ್ವಾ, ಹಾಗಾಗಿ ಅದು ನಿನ್ನೆನೇ ಮಾಡು ಅಂತ ಹೇಳಿದ್ಲು. ಆದರೆ ನಿನ್ನೆ ಗ್ರಹಣ, ಒಂದೇ ಊಟ ಮತ್ತು ಬೇಡ, ಇವತ್ತು ಮಾಡಿದರೆ ಸರಿ ಆಗ್ತದೆ. ಸ್ವಲ್ಪ ಮಾಡಲಿಕ್ಕೂ ಆಗೋದಿಲ್ಲ, ಸ್ವಲ್ಪ ಹೆಚ್ಚಿಗೆ ಇರ್ತದಲ್ವ ಅದು ಮಾಡಿದ್ರು ಕೂಡ. ಹಾಗಾಗಿ ಇವತ್ತು ಮಧ್ಯಾಹ್ನ ಊಟ ಮಾಡಲಿಕ್ಕೆ ಆಗ್ತದೆ ಮತ್ತು ರಾತ್ರಿನೂ ಊಟ, ಎರಡು ಊಟಕ್ಕೆ ಕರೆಕ್ಟ್ ಆಗ್ತದೆ ಅಂತ ಹೇಳಿ ಇವತ್ತೇ ಮಾಡ್ತೀನಿ ಅಂತ ಹೇಳಿದೆ. ಅದೇ ಮಾಡು ಅಂತ ಹೇಳಿ ಮತ್ತೆ ಇವತ್ತೇ ವಾಪಸ್ ವಾಪಸ್ ಹೇಳೋಗಿದ್ದಾಳೆ, ಹಾಗಾಗಿ ಅದನ್ನೇ ಮಾಡ್ತೇನೆ. ಕಾಯಿ ತುರಿ ಒಂದು ಮುಕ್ಕಾಲು ಕಾಯಿಯಷ್ಟು ಕಾಯಿ ತುರಿ, ಆಮೇಲೆ ಒಂದು 7-8 ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಎಣ್ಣೆ ಹಾಕಿ ಅದನ್ನ. ಇದು ಮಳೆಗಾಲ ಅಲ್ವಾ, ಬಿಸಿಲಿಲ್ಲ, ಹಾಗಾಗಿ ಮೆಣಸು ಸ್ವಲ್ಪ ಮೆತ್ತಗಾಗೋಗ್ಬಿಟ್ಟಿದೆ. ಸ್ವಲ್ಪ ಅಂದರೆ ಮಿಕ್ಸರಲ್ಲಿ ಸಿಕ್ಕೊಳ್ತದೆ ಅಂತ ಹೇಳಿ ಸ್ವಲ್ಪ ಮುರಿದು ಹೀಗೆ ಹಾಕ್ತೇನೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಉದ್ದಿನಬೇಳೆ ಒಂದು ಈ ಟೀ ಸ್ಪೂನಲ್ಲಿ, ಈ ಸ್ಪೂನಲ್ಲಿ ಒಂದು 2 ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳು, ಫ್ರೈ ಮಾಡ್ಕೊಳ್ಬೇಕು. ಇದು ಮಸಾಲೆ ರುಬ್ಬಾದ್ಮೇಲೆ ಲಾಸ್ಟಿಗೆ ಅಂದರೆ ಸ್ವಲ್ಪ ನೈಸ್ ಆದಮೇಲೆ ಹಾಕಿ ರುಬ್ಬಿ ತೆಗೆದುಬಿಟ್ರೆ ಆಯಿತು ಮಸಾಲೆನ.
ಮಸಾಲೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು, ಇದು ನಾನು ಫ್ರೈ ಮಾಡಿ ಬಾಟಲ್ ಒಳಗೆ ಹಾಕಿಟ್ಟಿದ್ದೆ, ಮತ್ತೆ ಫ್ರೈ ಮಾಡಬೇಕಂತಿಲ್ಲ. ಸ್ವಲ್ಪ ಅರಿಶಿನ ಪೌಡ್ರು. ಹುಳಿಗೆ ಹುಣಸೆಹಣ್ಣು ಹಾಕೋದಿತ್ತು, ಆದರೆ ಅಮಟೆಕಾಯಿ ಹಾಕ್ತೇವಲ್ಲ, ಹಾಗಾಗಿ ಮತ್ತೆ ಹುಣಸೆ ಹಣ್ಣು ಹಾಕೋದಿಲ್ಲ. ಅಮಟೆಕಾಯಿ ಇಲ್ಲ ಅಂದರೆ ಹಾಕೋದೇ ಇತ್ತು ಹುಣಸೆ ಹಣ್ಣು. ಇದು ಕೆಂಪಗಾಗೋವರೆಗೂ ಸ್ವಲ್ಪ ಹುರ್ಕೊಂಡೆ, ಸ್ವಲ್ಪ ತಣ್ಣಗಾಗಲಿ. ಈಗ ಮಸಾಲೆ ರುಬ್ಕೊಂಡು ಬರೋಣ.
ಮಸಾಲೆನ ಈಗ ನೀಟಾಗಿ ರುಬ್ಕೊಂಡು ಬರೋಣ ನೈಸಾಗಿ.
ಮಸಾಲೆ ನೈಸಾಗಿದೆ. ಈಗ ಹುರ್ಕೊಂಡಿರೋಂತಹ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನು ಹಾಕಿ ಇನ್ನೊಂದ್ಸಲ ರುಬ್ಕೊಳ್ಳೋಣ.
ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಹಿಂಗು ಸ್ವಲ್ಪ, ಆಮೇಲೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಮೆಣಸು ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಬೆಂಡೆಕಾಯಿ, ಅಮಟೆಕಾಯಿ ಮತ್ತು ಹಾಗಲಕಾಯಿಯಲ್ಲಿ ಹಾಗಲಕಾಯಿ ಸ್ವಲ್ಪ ಗಟ್ಟಿ, ಹಾಗಾಗಿ ಹಾಗಲಕಾಯಿನ ಫಸ್ಟ್ ಹಾಕಿ ಸ್ವಲ್ಪ ಬೇಯಿಸ್ಕೊಂಡ ನಂತರ, ಸ್ವಲ್ಪ ಬೆಂದ ನಂತರ ಅಮಟೆಕಾಯಿ ಮತ್ತು ಬೆಂಡೆಕಾಯಿ ಹಾಕಿ ಬೇಯಿಸ್ಕೊಂಡೆ. ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಬೇಯಿಸ್ಕೊಳ್ಬೇಕು, ಸ್ವಲ್ಪ ಅಂದರೆ ಮೆತ್ತಗಾಗಬೇಕದು, ಆ ಥರ ಬೇಯಿಸ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ನೋಡಿ ನೋಡ್ಕೊಂಡು ಬೇಯಿಸ್ಕೊಳ್ಬೇಕು. ಆಮೇಲೆ ರುಬ್ಬಿದ್ದ ಮಸಾಲೆನ ಹಾಕಿ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಸಾರು. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ.
ಸಾರು ಕೂಡ ರೆಡಿ ಆಯಿತು. ಬೆಂಡೆಕಾಯಿ, ಅಮಟೆಕಾಯಿ ಮತ್ತು ಹಾಗಲಕಾಯಿ ಮೂರು ಹಾಕಿ ಸಾರು ಕೂಡ ರೆಡಿ ಆಯಿತು. ಈ ಬೆಂಡೆಕಾಯಿ ಫ್ರೈಯನ್ನು ನಾನು ಊಟದ ಟೈಮಿಗೆ ಹಾಕ್ಕೊಳ್ತೇನೆ. ಈ ಕಡೆ ಕುಕ್ಕರಲ್ಲಿ ಅನ್ನನೂ ಕೂಡ ಆಯಿತು. ಅದು ಸೀಟಿ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಕುಕ್ಕರ್ ಸ್ವಲ್ಪ ತಣ್ಣಗಾದಮೇಲೆ ಅದನ್ನ ಬಾಗಿಸ್ಕೊಳ್ಳೋದು. ಈಗ ನಾನು ಬಟ್ಟೆ ಒಗಿಲಿಕ್ಕೆ ಹೋಗ್ತೇನೆ. ಬೇಗ ಬೇಗ ಬಟ್ಟೆ ಒಕ್ಕೊಂಡು ಬರೋಣ, ಬಿಸಿಲಿದೆ ಹೊರಗಡೆ.
ಸ್ವಲ್ಪ ಅಡುಗೆ ಕೆಲಸ ಮುಗಿಸಿ ನಾನೀಗ ಇಲ್ಲಿ ಬಟ್ಟೆ ತೊಳಿಲಿಕ್ಕೆ ಬಂದೆ, ಒಣಗಿಸ್ಲಿಕ್ಕೆ ಆಗ್ತದೆ ಬಿಸಿಲಿಗೆ ಅಂಥೇಳಿ.
ಬಟ್ಟೆ ತೊಳೆದಾಯಿತು. ಎಷ್ಟು ಬಟ್ಟೆ ಇತ್ತು ನೋಡಿ. ಈಗ ಅದನ್ನ ಹಿಂಡ್ಕೊಂಡು ಬಂದರೆ ಆಯಿತು. ಹಿಂಡ್ಕೊಂಡು ಬಂದು ಮಷಿನಿಗೆ ಹಾಕಿ, ಡ್ರೈಯರಿಗೆ ಹಾಕಿ ಆಮೇಲೆ ಬಿಸಿಲಿಗೆ ಹಾಕ್ತೇನೆ. ಯಾಕಂದರೆ ಅಲ್ಲಿ ನಮ್ಮ ಅಂಗಳದಲ್ಲಿ ಸ್ವಲ್ಪ ನೆರಳು ಬರ್ತದೆ, ಹಾಗಾಗಿ ಬೇಗ ಒಣಗೋದಿಲ್ಲ. ಡ್ರೈಯರಿಗೆ ಹಾಕಿದ್ರೆ ಒಣಗ್ತದಲ್ಲ, ಹಾಗಾಗಿ ಒಣಗಿಸ್ತೇನೆ.
ಬಟ್ಟೆ ತೊಳ್ಕೊಂಡು ಬಂದೆ ಡ್ರೈಯರಿಗೆ ಹಾಕೋಣ ಅಂಥೇಳಿ, ಯಾಕಂದರೆ ಬೇಗ ಒಣಗೋದಿಲ್ಲ, ನೆರಳು ಇದೆ ಅಂಥೇಳಿ ಡ್ರೈಯರಿಗೆ ಹಾಕೋಣ ಈಗ.
ಒಂದು 10 ಮಿನಿಟ್ಸಲ್ಲಿ ಡ್ರೈ ಆಗುತ್ತೆ. ಈ ಬೆಂಡೆಕಾಯಿಯನ್ನು ಫ್ರೈ ಮಾಡಲಿಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಫ್ರಿಜ್ ಕೂಡ ಒರೆಸ್ಕೊಳ್ಳೋಣ ಅಂಥೇಳಿ ಒರೆಸ್ಕೊಳ್ತಾ ಇದ್ದೀನಿ. ಡೈಲಿ ಫ್ರಿಜ್ಜನ್ನು ಒರೆಸ್ಕೊಳ್ಳೋದು ಹೊರಗಡೆಯಿಂದ ಮಾತ್ರ, ಒಳಗಡೆಯಿಂದ ಯಾವಾಗಲೂ ಒಂದು 15 ದಿನಕ್ಕೆ ಒಂದು ಸಲ ಅಷ್ಟೇ ಒರೆಸೋದು. ಕಿಚನ್ ಡೀಪ್ ಕ್ಲೀನಿಂಗ್ ಅಲ್ಲ ಇದು, ಗ್ರೋಸರೀಸ್ ಇಡೋ ಎಲ್ಲ ಕಪಾಟ್ನೆಲ್ಲ ಒಂದು ಸ್ವಲ್ಪ ಡಬ್ಬಗಳನ್ನೆಲ್ಲ ತೆಗೆದು ಒರೆಸ್ಕೊಳ್ತಾ ಇದ್ದೆ. ಡೀಪ್ ಕ್ಲೀನ್ ಯಾವಾಗಲಾದರೂ ಒಂದು 2 ತಿಂಗಳಿಗೆ ಒಂದು ಸಲ ಹೀಗೆ ಮಾಡೋದಷ್ಟೇ. ಡಬ್ಬ ಎಲ್ಲ ಆ ಕಡೆ ಈ ಕಡೆ ಮೆಸ್ಸಿ ಆಗಿತ್ತು, ಹಾಗಾಗಿ ಒಂದು ಕಡೆ ನೀಟಾಗಿ ಜೋಡಿಸ್ಕೊಂಡೆ. ಯಾವಾಗಲಾದರೂ ಒಂದೊಂದು ದಿನ ಹಾಗೆ ಆಗ್ತದೆ, ಬೇಡದಿದ್ದ ಪಾತ್ರೆಗಳನ್ನೆಲ್ಲ ಬಂದು ತುಂಬಿಕೊಳ್ಳುತ್ತೆ. ಹಾಗಾಗಿ ಅದನ್ನೆಲ್ಲ ತೆಗೆದು ಒಂದು ಸಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಇವತ್ತು ಈ ಕೆಲಸಕ್ಕೆ ಸ್ವಲ್ಪ ಟೈಮ್ ಹಾಕಿದೆ. ಇದು ಯಾವಾಗಲಾದರೂ ಮನಸ್ಸು ಬಂದಾಗಷ್ಟೇ ಮಾಡೋದು, ದಿನ ಮೇಲ್ಮೇಲಿಂದ ಅಷ್ಟೇ ಒರೆಸ್ಕೊಳ್ಳೋದು, ಡೀಪ್ ಕ್ಲೀನೆಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ. ಯಾವಾಗಲಾದರೂ 2 ತಿಂಗಳು ಒಂದು ಸಲ ಅದು ಮೇಲ್ಗಡೆ ಇದೆಲ್ಲ ಡಬ್ಬ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದು. ದಿನ ಅಷ್ಟೇ ಸ್ವಲ್ಪ ಸ್ವಲ್ಪ ಒರೆಸ್ಕೊಳ್ಳೋದು ಅಷ್ಟೇ. ಈಗ ಹೀಗೆ ಬಂದಿದೆ ನೋಡಿ ಫೈನಲ್ ಲುಕ್ಕು ಗ್ರೋಸರೀಸ್ ಕಪಾಟು. ಈ ಕಡೆ ಡ್ರೈಯರ್ ಕೂಡ, ಡ್ರೈಯರಿಗೆ ಹಾಕಿದ ಬಟ್ಟೆಗಳೆಲ್ಲ ಒಣಗಿದು ತೊಗೊಂಡು ಈಗ ಬಿಸಿಲಿದೆ ಹೊರಗಡೆ ಹಾಕ್ತೇನೆ.
ಬಿಸಿಲೇನು ಇವತ್ತು ಜೋರಿಲ್ಲ, ಮೋಡದ ವಾತಾವರಣ. ಆದರೂ ಬಟ್ಟೆನ ಹೊರಗೆ ಹಾಕ್ತೇನೆ, ಸ್ವಲ್ಪ ಬಿಸಿದ್ರು ಒಣಗತ್ತಲ್ವ, ಹಾಗಾಗಿ.
ಈಗ ಎಕ್ಸ್ಟ್ರಾ ಒಂದು ದಾರನ ಕಟ್ಕೊಂಡಿದ್ನಲ್ವ, ಅದ್ರ ಮೇಲೆ ಹಾಕ್ತೇನೆ ಬಟ್ಟೆನ, ಬೇಗ ಬೇಗ ಒಣಗುತ್ತೆ. ಅಂದರೆ ಇಲ್ಲಿ ಬಿಸಿಲು ತುಂಬ ತಾಗುತ್ತೆ, ಹಾಗಾಗಿ ದಪ್ಪ ದಪ್ಪ ಅಂದರೆ ನೈಟಿ ಲಂಗ ಎಲ್ಲ ಇಲ್ಲಿ ಹಾಕ್ತೇನೆ ನಾನು. ಈ ಟವೆಲೆಲ್ಲ ಕೂಡ ತೆಳ್ಳಗೆ ಕಾಣಿಸಿದ್ರು ಕೂಡ ಸ್ವಲ್ಪ ದಪ್ಪ ಟವೆಲ್ ಇದು, ಬೇಗ ಒಣಗೋದೇ ಇಲ್ಲ. ಎಷ್ಟು ಅಂದರೆ ಡ್ರೈಯರಿಗೆ ಹಾಕಿದ್ರೂ ಕೂಡ ನಾವು 2 ಗಂಟೆ ತನಕ ಬಿಸಿಲಿಗಿದ್ರೂ ಕೂಡ ಒಣಗೋದಿಲ್ಲ. ಬಟ್ಟೆ ಒಣಗಿಸೋದೇ ಒಂದು ಸ್ವಲ್ಪ ಕಷ್ಟ ಆಗಿದೆ. ಈಗ ಸಂಜೆ 5 ಗಂಟೆ. ಈಗ ನನ್ನ ಮಗಳು
ಗುಡ್ ಈವ್ನಿಂಗ್. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಏಳುವಷ್ಟರಲ್ಲಿ ಶೀತ ಆಗಿಬಿಟ್ಟಿದೆ. ಸ್ವಲ್ಪ ಸೀನು, ಸ್ವಲ್ಪ ಶೀತ ಅಷ್ಟೇ. ನೋಡಬೇಕು, ಅದು ಕಂಟಿನ್ಯೂ ಆದರೆ ಕಷಾಯ ಏನೋ ಮಾಡ್ಕೊಂಡು ಕುಡಿಬೇಕು. ಈಗ ನನ್ನ ಮಗಳು ಸ್ಕೂಲಿಂದ ಬರೋ ಟೈಮ್ ಆಯ್ತು. ಈಗ 5:15 ಆಯಿತು. ಇದು ನೋಡಿ hoddilu. ಇದನ್ನ ಕೃಷ್ಣಾಷ್ಟಮಿಗೆ ತಂದಿದ್ವಿ ನೈವೇದ್ಯಕ್ಕೆ ಮಾಡಲಿಕ್ಕೆ. ಅದು ಸ್ವಲ್ಪ ಹಾಗೆ ಇತ್ತು, ಇಷ್ಟು ದಿನ ಆಯಿತು ಏನೂ ಮಾಡಿರಲಿಲ್ಲ. ಈಗ ಸ್ವಲ್ಪ ಅದನ್ನ ಕಲಸಿ ನನ್ನ ಮಗಳಿಗೆ ಕೊಡೋಣ ಅಂಥೇಳಿ.
ಈ hoddilu recipe ತುಂಬ ಈಸಿ. ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಹಿಂಗು, ಅವಲಕ್ಕಿ ಕಲಸ್ದಂಗೆಯ ಮತ್ತು ಮೆಣಸಿನಕಾಯಿ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು ಒಗ್ಗರಣೆಗೆ. ಹಾಗೆ ಕಾಯಿ ತುರಿಗೆ ಸ್ವಲ್ಪ ಬೆಲ್ಲ ಸೇರಿಸಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟನ್ನು ಸೇರಿಸಿ, ಈ ಒಗ್ಗರಣೆ ಹಾಕಿದ್ದನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಬೇಕು ಮಿಕ್ಸ್ ಆಗೋ ತನಕ. ಆಮೇಲೆ ಈ ರೀತಿ ರೆಡಿ ಆದಮೇಲೆ ಈ hoddiಲನ್ನು ಅದಕ್ಕೆ ಸೇರಿಸಿ ಕಲಿಸ್ಕೊಂಡ್ರೆ ಆಯಿತು, ಮುಗೀತು. ತುಂಬ ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ ಮಾತ್ರ. ನಾನು ಹಾಗೆ ಟೈಮ್ ಪಾಸ್ ಅಂತ ಹೇಳಿ TV ನೋಡ್ತಾ ಸ್ವಲ್ಪ ನಾನು ತೊಗೊಂಡೆ, ನನ್ನ ಮಗಳಿಗೂ ಕೊಟ್ಟೆ, ಅವಳು ತಿಂದಳು. ಸಂಜೆ 6:30 ಸುಮ್ಮನೆ ಹೀಗೆ ಸ್ವಲ್ಪ ಹಾಡು ಕೇಳ್ತಾ ಗೇಟ್ ಹತ್ರ ನಿಂತ್ಕೊಂಡಿದ್ದೆ. ಉದ್ದಿನ ಬೇಳೆಗೂ ನೆನೆ ಹಾಕಿದೆ, ನಾಳೆ ಇಡ್ಲಿ ಮಾಡೋಣ ಅಂತ ಹೇಳಿ. ಈ ಕಡೆ ಬಂದು ಬಟ್ಟೆಗಳನ್ನೆಲ್ಲ ಒಣಗಿದ ಬಟ್ಟೆಗಳನ್ನ ತಂದಿದ್ದೆ, ಅದನ್ನ ನೀಟಾಗಿ ಜೋಡಿಸ್ಕೊಂಡು, ಅಂದರೆ ಬಟ್ಟೆ ಮಡಚಿ ಜಾಗದಲ್ಲಿ ಇಟ್ಟೆ. ಹಾಗೆ ನನ್ನ ಮಗಳು ಸ್ಟಡಿ ಕೂತ್ಕೊಂಡಿದ್ಲು. ಅವಳಿಗೆ ಕ್ವಶನ್ ಹಾಕಬೇಕಂತೆ, ಆನ್ಸರ್ ಬೈತಾಳೆ ಅಂತೇಳಿ ಯಾವ್ಯಾವ ಕ್ವಶನ್ ಅಂತ ಹೇಳಿ ಟಿಕ್ ಹಾಕ್ಕೊಂಡು ಅವಳಿಗೆ ಟಿಕ್ ಹಾಕ್ಕೊಡ್ತಾ ಇದ್ದೆ ನಾನು.
इडली.
ಅವಳು ಎಕ್ಸಾಮ್ ಹತ್ತಿರ ಬಂದ ತಕ್ಷಣ ನನಗೆ ನನ್ನ ಹತ್ರ ಕ್ವಶನ್ ಪೇಪರ್ ನನಗೆ ಸ್ವಲ್ಪ ಹಾಕ್ಕೊಡು ಅಂತ ಹೇಳ್ತಾಳೆ, ಹಾಗಾಗಿ ಟಿಕ್ ಹಾಕ್ಕೊಟ್ಟೆ ಅದನ್ನೆಲ್ಲ. ಹಾಗೆ ಸ್ವಲ್ಪ ಸ್ಯಾರೀಸ್ ಎಲ್ಲ ನಾನು ಹಬ್ಬಕ್ಕೆಲ್ಲ ಉಟ್ಟಿದ್ದ ಸಾರಿ ಹಾಗಾಗಿ ಇತ್ತು, ಅದನ್ನ ಸ್ವಲ್ಪ ಬಿಸಿಲಿಗೆ ಹಾಕಿಟ್ಟಿದ್ದೆ. ಈಗ ನೀಟಾಗಿ ಮಡ್ಚ್ಕೊಂಡು ಅದನ್ನ ಕಪಾಟಲ್ಲಿ ಇಡಬೇಕು, ಹಾಗಾಗಿ ಬಂದಿದ್ದೆ ಈ ಕೆಲಸಕ್ಕೆ. ನಮ್ಮ ಮನೆಯವ್ರಿಗೆ ವೆಜಿಟೇಬಲ್ಸ್ ತರಲಿಕ್ಕೆ ಹೇಳಿದ್ದೆ, ಅವರು ಹಸಿಮೆಣಸು ಕೂಡ ಇರಲಿಲ್ಲ, ಹಾಗಾಗಿ ಅವರು ಟೊಮೆಟೊ, ಹಸಿಮೆಣಸು ಮತ್ತು ತೊಂಡೆಕಾಯಿ ಇದನ್ನೆಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಅದು ತೆಗೆದಿಡ್ತಾ ಇದ್ದೆ.
ನಮ್ಮ ಮನೆಯವ್ರ ಸ್ವಲ್ಪ ತರಕಾರಿ ತರಲಿಕ್ಕೆ ಹೇಳಿದ್ದೆ, ತಂದು ಕೊಟ್ಟಿದ್ರು. ಅದನ್ನ ಸ್ವಲ್ಪ ಹಸಿಮೆಣಸು, ಟೊಮೆಟೊ ಮತ್ತು ತೊಂಡೆಕಾಯಿ ಇರಲಿಲ್ಲ, ತೊಂಡೆಕಾಯಿ ಹೇಳಿದ್ದೆ, ಅವ್ರು ತಂದು ಕೊಟ್ಟರು. ಅದನ್ನ ಇದು ತಟ್ಟು ತೆಗೆದು ಈ ಡಬ್ಬೆಯಲ್ಲಿ ಹಾಕಿಟ್ರೆ, ಇದು ನೋಡಿ ಐಸ್ ಕ್ರೀಮ್ ಡಬ್ಬ ಇದು. ಇದನ್ನ ಈ ಥರ ಐಸ್ ಕ್ರೀಮ್ ಡಬ್ಬ ಎಲ್ಲ ತಂದರೆ ಎಸೆದಿಲ್ಲ ನಾನು, ಈ ಥರ ಏನಾದರೂ ಹಾಕಿಡ್ಲಿಕ್ಕೆ ಆಗ್ತದಲ್ವ, ಹಾಗಾಗಿ ಮೆಣಸಿನ ತಟ್ಟು ತೆಗೆದು ಇಟ್ಟರೆ ಚೆನ್ನಾಗಿರ್ತದೆ. ಈ ತಟ್ಟು ಇಟ್ಟರೆ ಕೊಳಿತಾ ಬರ್ತದೆ. ಹಾಗೆ ಒಂದು 8-10 ದಿನ ಆದರೂ ಮೆಣಸು ಏನೂ ಆಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟರೆ. ನೀರು ಮಾತ್ರ ತಾಗಿಸ್ಬಾರ್ದು ಅದಕ್ಕೆ. ನೀರು ತಾಗಿಸಿದ್ರೆ ನಾವು ಯೂಸ್ ಮಾಡಬೇಕಿದ್ರೆ ತೊಳ್ಕೊಂಡು ಯೂಸ್ ಮಾಡಿದ್ರೆ ಆಯಿತು ಅಷ್ಟೇ. ಒಂದು ಡಬ್ಬ ಫುಲ್ ಆಯಿತು.
ಈ ಕಡೆ ಉದ್ದಿನ ಬೇಳೆನೂ ಕೂಡ ನಾನು ಗ್ರೈಂಡರಲ್ಲಿ ಹಾಕ್ಕೊಂಡೆ. ಕರೆಂಟ್ ಒಂದು ಹೋಗುತ್ತಲ್ಲ, ಹಾಗಾಗಿ ಬೇಗ ಬೇಗ. ನೆಕ್ಸ್ಟ್ ಡೇ ಮಾರ್ನಿಂಗು ಇಡ್ಲಿಗೂ ಕೂಡ ನಾನು ಇಟ್ಟೆ.
Good morning. ಇಡ್ಲಿಗೆ ಇಟ್ಟೆ. ಈಗ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತೀನಿ. ಈಗ
ಸಾಂಬಾರು ಮಾಡಲಿಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಬೇಯಿಸ್ಲಿಕ್ಕೆ ಇಟ್ಟೆ. ಈ ಕಡೆ ಉದ್ದಿನ ತೊಗರಿಬೇಳೆನೂ ಕೂಡ ಕುಕ್ಕರ್ಲಿ ಇಟ್ಕೊಂಡೆ. ಈ ಕಡೆ ಇಡ್ಲಿ ಪಾತ್ರೆ ಒಂದು ರೌಂಡ್ ಇಡ್ಲಿನೂ ಆಯಿತು.
ಇಡ್ಲಿಗೆ ಸಾಂಬಾರು ಮಾಡಲಿಕ್ಕೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ಬೇಯಲಿಕ್ಕೆ. ಈ ಕಡೆ ಒಂದು ರೌಂಡ್ ಇಡ್ಲಿ ಆಗಿದೆ, ತಣ್ಣಗಾಗಲಿ ಅಂತ ಬಿಟ್ಟಿದೆ. ಈ ಕಡೆ ಕುಕ್ಕರಲ್ಲಿ ಬೇಳೆನೂ ಕೂಡ ಬೇಯಿಸ್ಕೊಂಡಿದ್ದೆ. ಈಗ ತರಕಾರಿ ಬೇಯಲಿ, ಅಷ್ಟೊತ್ತಿಗೆ ವಾಕಿಂಗ್ ಹೋಗಿ ಬರ್ತೇನೆ. ಒಂದು ರೌಂಡು ಇಡ್ಲಿ ತೆಗೆದೆ, ಈಗ ಎರಡನೇ ರೌಂಡಿಗೆ ಇಟ್ಟಿದ್ದೇನೆ.
ಬ್ರೇಕ್ಫಾಸ್ಟ್ ಕೂಡ ಮುಗಿಸಾಯಿತು. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. Thank you.